ಚಿಕ್ಕೋಡಿ ಪಟ್ಟಣದ ಆರಾಧ್ಯ ದೇವರಾದ ಶ್ರೀ ಪರಟಿ ನಾಗಲಿಂಗೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಹಾಗೂ ಜಾತ್ರಾ ಮಹೋತ್ಸವ ಸೋಮವಾರದಿಂದ ನಡೆಯಲಿದೆ. ಚಿಕ್ಕೋಡಿ ಪಟ್ಟಣದ ನಾಗಲಿಂಗೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಮೂರನೇ ಶ್ರಾವಣ ಸೋಮವಾರದಂದು ಪರಟಿ ನಾಗಲಿಂಗೇಶ್ವರ ದೇವರಿಗೆ ಅಭಿಷೇಕ, ರುದ್ರಾಭಿಷೇಕ, ಬಿಲ್ವಾರ್ಚನೆ ಹಾಗೂ ಆಭರಣ ಅಲಂಕಾರ ನೆರವೇರಿಸಿ ಮುಂಜಾನೆ 9 ಗಂಟೆಗೆ ದೇವಸ್ಥಾನದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ, ಉದ್ದಾರಗಳಲ್ಲಿ, ಡಂಬಳ್ಕೋಟ, ಹೊಸಪೇಟೆ ಗಲ್ಲಿ, ಸೈಯದ್ ಗಲ್ಲಿ, ಅನೇಕ ಬೀದಿಗಳಲ್ಲಿ ಉತ್ಸವ ಮೂಲಕ ನಾಗಲಿಂಗೇಶ್ವರ ದೇವಸ್ಥಾನಕ್ಕೆ ತಲುಪುವುದು. ಮಂಗಳವಾರ ಮಹಾಪ್ರಸಾದ, ಬುಧವಾರ ಜಂಗಿ ಕುಸ್ತಿ ಜರುಗುವುದು ಎಂದು ಜಾತ್ರೋತ್ಸವ ಕಮಿಟಿ ತಿಳಿಸಿದೆ. NKST4 news bureau, Belagavi.
ಓಂ ಶ್ರೀ ಪರಟಿ ನಾಗಲಿಂಗೇಶ್ವರಾಯ ನಮಃ. ಚಿಕ್ಕೋಡಿಯ ಸರ್ವಧರ್ಮ ಪೂಜಿತರು, ಆರಾಧಿತರು ಹಾಗೂ ಪಂಚ ಪುರುಷ ಸಿದ್ಧಿಯ ಪಾವನ ಮೂರ್ತಿಗಳಾದ ಶ್ರೀ ಪರಟಿ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವವು ಶ್ರಾವಣ ಮೂರನೇ ಸೋಮವಾರ ದಿನಾಂಕ 19/8/2024ರಿಂದ ಬುಧವಾರ ದಿನಾಂಕ 21/8/2024ರವರೆಗೆ ಜರುಗುವುದು. ಜಾತ್ರೆಯ ಕಾರ್ಯಕ್ರಮಗಳು: ಸೋಮವಾರ ದಿನಾಂಕ 19/8/2024ರಂದು ಶ್ರೀ ಪರಟಿ ನಾಗಲಿಂಗೇಶ್ವರ ದೇವರ ಪಲ್ಲಕ್ಕಿ ಉತ್ಸವ ಮತ್ತು ಮಹಾನೈವೇದ್ಯ ಇರುತ್ತದೆ. ಹಾಗೂ ಮಂಗಳವಾರ ದಿನಾಂಕ 20/8/2024ರಂದು 12 ಗಂಟೆಗೆ ಮಹಾಪ್ರಸಾದ ಇರುತ್ತದೆ. ಬುಧವಾರ ದಿನಾಂಕ 21/8/2024ರಂದು ಮಧ್ಯಾಹ್ನ 5 ಗಂಟೆಗೆ ಜಂಗಿ ಕುಸ್ತಿ ಇರುತ್ತದೆ. ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಈ ವರ್ಷ ಪ್ರಾಥಮಿಕ ವಿದ್ಯಾರ್ಥಿಗಳ ವಾಲಿಬಾಲ್ ಟೂರ್ನಮೆಂಟ್ಗಳನ್ನು ಏರ್ಪಡಿಸಲಾಗಿದೆ. ಅದು ದಿನಾಂಕ 21/8/2024ರಂದು ಮುಂಜಾನೆ 9ರಿಂದ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದೆ.
ಓಕೆ.
ಹೈಸ್ಕೂಲ್ ವಿಶೇಷವಾಗಿ ಶ್ರೀ ಪರಟಿ ನಾಗಲಿಂಗೇಶ್ವರ ಜಾತ್ರಾ ನಿಮಿತ್ತ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ಟೂರ್ನಮೆಂಟ್ಗಳನ್ನು ಏರ್ಪಡಿಸಲಾಗಿದೆ. ಅದು ಕೂಡ ದಿನಾಂಕ 21/8/2024ರಂದು ಮುಂಜಾನೆ 9ರಿಂದ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದೆ. ಮೂರು ಬಹುಮಾನಗಳಿಗೆ ಟ್ರೋಫಿಗಳು ಮತ್ತು ಆಕರ್ಷಕ ವೈಯಕ್ತಿಕ ಬಹುಮಾನಗಳು ಕೂಡ ಇರುತ್ತವೆ. ಕ್ರೀಡಾಪಟುಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಈ ಥರ ನಮ್ಮ ಪರಟಿ ನಾಗಲಿಂಗೇಶ್ವರ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ಜಾತ್ರಾವನ್ನು ನಿಯೋಜಿಸಲಾಗಿದೆ. ಸಕಲ ಸದ್ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಪುನೀತರಾಗಬೇಕು ವಿನಂತಿ.
ಶ್ರೀ ಗುರು ಪರಟಿನಾಗಲಿಂಗೇಶ್ವರಾಯ ನಮಃ. ಶ್ರಾವಣ ಮಾಸದ ಮೂರನೇ ಸೋಮವಾರದಂದು ಚಿಕ್ಕೋಡಿ ಮಹಾನಗರದಲ್ಲಿ ಶ್ರೀ ಪರಟಿ ನಾಗಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗುತ್ತಿದ್ದು, ಸೋಮವಾರ ದಿನಾಂಕ 19/8/2024ರಿಂದ ಬುಧವಾರ 21/8/2000ವರೆಗೆ ಈ ಜಾತ್ರಾ ಮಹೋತ್ಸವ ಜರುಗುತ್ತದೆ. ಅದೇ ರೀತಿಯಾಗಿ ಸೋಮವಾರ ದಿವಸ 19ನೇ ತಾರೀಕು ಪಲ್ಲಕ್ಕಿ ಉತ್ಸವ ಮುಂಜಾನೆ 8 ಗಂಟೆಯಿಂದ ಪ್ರಾರಂಭವಾಗಿ ಗುರುವಾರಪೇಟದಿಂದ ಹೊಸಪೇಟೆ ಗಲ್ಲಿ ಗುರುವಾರ ಬಂದು ಗುರುವಾರಪೇಟೆ, ಸೋಮವಾರಪೇಟೆ, ಕಾಳಮಾರುತಿ ಗಲ್ಲಿ, ಸೈಯದ್ ಗಲ್ಲಿ ಮೂಲಕ ಹಾಯ್ದು ಬುರುಡು ಗಲ್ಲಿ, ಕುರುಬರ ಗಲ್ಲಿಗೆ ಬಂದು ಮತ್ತೆ ಗುರುವಾರಪೇಟೆಯಿಂದ ದೇವಸ್ಥಾನಕ್ಕೆ ಬಂದು ಶ್ರೀಯವರ ಪಲ್ಲಕ್ಕಿ ಮಂದಿರಕ್ಕೆ ಬಂದು ತಲುಪುತ್ತದೆ. ಅದೇ ರೀತಿಯಾಗಿ ಮಂಗಳವಾರ ದಿನ ಶ್ರೀಯವರ ಮಹಾಪ್ರಸಾದವನ್ನು ಆಯೋಜಿಸಿದ್ದು, ಸೋಮವಾರದ ದಿವಸ ಶ್ರೀ ಗುರು ಪರಟಿನಾಗಲಿಂಗೇಶ್ವರರಿಗೆ ಮುಂಜಾನೆ 5 ಗಂಟೆಯಿಂದ ಬೆಳಗ್ಗೆ 8 ಗಂಟೆಯವರೆಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಮತ್ತು ಮಹಾಪೂಜೆಗಳು ನೆರವೇರುತ್ತವೆ. ಈ ಶ್ರೀ ಗುರುಪರಟಿನಾಗಲಿಂಗೇಶ್ವರರಿಗೆ ಭಕ್ತಾದಿಗಳು ಯಾರಾದರೂ ಅಭಿಷೇಕವನ್ನು ಹಾಗೂ ದಾನ ಧರ್ಮಗಳನ್ನು ಮಾಡುವವರಿದ್ದರೆ ತಾವು ದೇವಸ್ಥಾನ ಕಮಿಟಿಯವರನ್ನು ಮತ್ತು ಅರ್ಚಕರನ್ನು ತಾವು ಸಂಪರ್ಕಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿಶೇಷವಾಗಿ ಮನವಿಯನ್ನು ಮಾಡಿಕೊಳ್ಳುತ್ತೇವೆ.